ಹಾ ನಮಸ್ತೆ ಅಣ್ಣ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಅಣ್ಣ ನೋಡ್ತೀನಿ.
ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಹಾ ತ್ರಿವಿಕ್ರಮಣ.
ತ್ರಿವಿಕ್ರಮ್.
ಹ್ಞೂ,
ಈಗ Hanumanta ಚೆನ್ನಾಗ್ ಆಡಿ ಫೈನಲ್ ಟಿಕೆಟ್ ಗೆದ್ದಿದ್ದಾನೆ. ಸೊ ಅದ್ರ ಬಗ್ಗೆ ಏನ್ ಅನ್ನಿಸ್ತಾ ಇದೆ? ತ್ರಿವಿಕ್ರಮ್ ಏನಕ್ಕೋಸ್ಕರ ಬರ್ಬೇಕು?
ಅವನು ಒಳ್ಳೆ ಕ್ಯಾಂಡಿಡೇಟ್, ಒಳ್ಳೆ ಕಾಂಪಿಟೇಟರ್, ಅದಕ್ಕೋಸ್ಕರ ಚೆನ್ನಾಗಿ ಆಟ ಆಡ್ತಾನೆ, ಬರ್ಬೇಕು.
ಹ್ಮ್ ಹಾ ಹಾ
ಹನುಮಂತಾರೆ ತಲೆ ಉಪಯೋಗಿಸ್ತಾನೆ, ಅದ್ರ ಪ್ರಕಾರ ಬರ್ಬೋದೇನೋ.
ಹ್ಮ್
ಬಟ್ ತ್ರಿವಿಕ್ರಮ್ ಅವರೇ ತಲೆ ಉಪಯೋಗಿಸ್ತಾನೆ, ಚೆನ್ನಾಗಿ ಆಟ ಆಡ್ತಾನೆ, ಅದರಿಂದ ಬರ್ಬೇಕಣ್ಣ.
ಓಕೆ, ಈಗ ಜನಗಳು ಕೆಲವು ಜನರು ಹೇಳ್ತಾ ಇರೋ ಪ್ರಕಾರ ತ್ರಿವಿಕ್ರಮ್ ಜೊತೆ ಜಾಸ್ತಿ ಭವ್ಯಗೌಡ ಜೊತೆಗೆ ಓಡಾಡಿ ಜಾಸ್ತಿ.
ಅಣ್ಣ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ಕತ್ತಾರಣ್ಣ, ಅದ್ ತಗೊಂಡ್ ನಮ್ಗೇನಾಗ್ಬೇಕು?
ಹಾ ಅಲ್ಲ, ಜನಗಳು ಏನ್ ಹೇಳ್ತಾವ್ರೆ ಅಂದ್ರೆ ಭವ್ಯಗೌಡ ಜೊತೆ ಜಾಸ್ತಿ ಅಲ್ದಾಡಿದ್ದೆ ಜಾಸ್ತಿ ತ್ರಿವಿಕ್ರಮ್, ಗೇಮ್ ಕಡೆ ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ದ?
ಹಾ ಅಣ್ಣ ಹಂಗ್ ಮಾಡಿದಿರ ಫೈನಲ್ ಬರ್ತಾನೆ ಇರ್ಲಿಲ್ಲ.
ಹಾ ಓಕೆ, ಅಂದ್ರೆ ಆ ತರ ಮಾಡ್ಕೊಂಡಿರೋದ್ರಿಂದಲೇ ಈ ತರ ಫೈನಲ್ ಬಂದಿದ್ದಾನೆ.
ಹಂಗ್ ಮಾಡಿದ್ರು ಕೂಡ ಆಟ ಆಡೋನೆ ಅವ್ರು, ಅವ್ರ ಪರ್ಸನಲ್ ವಿಷಯಗಳು ಅವೆಲ್ಲ, ಅದೆಲ್ಲ ಕೇಳಕೈತವ.
ಅಲ್ಲ ಕಣಪ್ಪ,
ಅದೇ ಜನ ಮಾತಾಡ್ತಾರೆ, ಜನ ಮಾತಾಡ್ತಾರೆ, ತಲೆ ಕೆಡ್ಸ್ಕೊತಾರ ಅವರು.
I super ಕಣ, I like it. ಮತ್ತೆ ಈಗ ಯಾರು ಧನ್ರಾಜು ಕೂಡ ಚೆನ್ನಾಗ್ ಆಡ್ತಾ ಇದ್ದಾನೆ ಅನ್ನೋದು ಒಂದು ನ್ಯೂಸ್.
ಅವ್ನ Hanumanta ನಿಂತ್ಕೊಂಡು ಆಟ ಆಡ್ಕೊಂಡು ಮುಂದೆ ಬಂದ.
ಓಕೆ, ಇನ್ನು ನೆಕ್ಸ್ಟ್ ರಜತ್ ಮಂಜಣ್ಣಂಗೆ ಒಂದ್ ಗಲಾಟೆ ಆಗತ್ತೆ ಮೊನ್ನೆ.
ಹ್ಮ್
ರಜತ್ ಕಡಕ್ಕ ಕೊಡ್ತಾನೆ ಮಂಜಣ್ಣಂಗೆ, ಏನ್ ಅನ್ಸುತ್ತೆ?
ಅದು ಪಾಪ ಅವ್ನ್ ರಜಕ್ಕೆ ಒಂದ್ಸಲ ಒಂದೊಂಥರ ಬಂದಿರೋದೇ ಒಂಥರ ಲೋಕಲ್ ಇಂದವರು, ಅದರಿಂದ ಅವ್ರ ಹಂಗ್ ಮಾತಾಡ್ತಾರೆ.
ಹ್ಮ್
ಮಂಜಣ್ಣ ಮಾಡಿರೋದು ತಪ್ಪು, ಅದಕ್ಕೋಸ್ಕರ ಅವ್ನ್ ಮಾಡೋನ್ ಅಷ್ಟೇ ರಜತ್.
ಹ್ಮ್ ಅಲ್ಲ, ನೀ ನೀನು ಏನೋ ಹುಡುಗಿರ ಹತ್ರ ಅಷ್ಟೇ ಹುಲಿ ಆಗ್ಬೇಕು, ನನ್ನ ಹತ್ರ ತ್ರಿವಿಕ್ರಮ್ ಹತ್ರ ಬರೋದಕ್ ಹೋದ್ರೆ ಬಾಲ ಕಟ್ ಮಾಡಿರೋ ನರಿ ನೀನು ಅಂತೆಲ್ಲ ಹೇಳ್ತಾರೆ.
ಹಾ ಅಂದ್ರೆ ಅವ್ನ್ ಹಂಗೆ ಅಣ್ಣ ಇರೋದು.
ಹ್ಮ್
ಗೌತಮಿ ಅಂತ ಆದ್ರೆ ಒಬ್ಬಿಟ್ಟು ಹಿಂಗ್ ಇಟ್ಕೊತಾನೆ, ಬೇರೆ ಹತ್ರ ಹೋಗಿ ಎಗರಾಡಕ್ ಹೋಯ್ತಾನೆ, ಇನ್ನೇನಂತಾರೆ ಎಲ್ಲಾರನು ಹಂಗೆ ಅಂತಾರೆ.
ಹ್ಮ್ ಮತ್ತೆ ಇನ್ನೊಂದು ಮಾತನ್ನು ಕೂಡ ಹೇಳ್ತಾನೆ ಯಾರೋ ರಜತ್, ಆ ನಿನ್ಗೆ ಗೌತಮಿ ಒಬ್ಳೆ ಹೆಣ್ಣು, ಅಕ್ಕ, ತಂಗಿ, ತಾಯಿ ಎಲ್ಲ ಬರ್ತಾರೆ, ಬೇರೆ ಭವ್ಯ ಗೌಡ ಮತ್ತೆ ಮೋಕ್ಷಿತ ಇವ್ರು ಯಾರನ್ನು ಹೆಣ್ಣು ಅಂತ ಬರಲ್ವಾ?
ಹಾ ಅಣ್ಣ ಅವ್ನ ಗೇಮ್ ಅಲ್ಲಿ ಮಾಡಿದ್ದೆ ಅದಲ್ವಣ್ಣ? ಅಂದ್ರೆ ಅವ್ನ್ ಗೇಮ್ ಅಲ್ಲಿ ಅದಲ್ವಣ್ಣ ಮಾಡಿದ್ದು.
ಹ್ಮ್
ಅವ್ರಿಬ್ರು ಹುಡುಗಿರಂತ ನೋಡ್ದಂಗೆ ಮೈ ಮೇಲೆಲ್ಲ ಬಿದ್ದವರೆಲ್ಲ ಎತ್ತಾಗ್ದ.
ಹ್ಮ್
ಗೌತಮಿಗೆ ಚೂರಿ ಚಿಕ್ಕ ಮೂಗು ಏಟಾಗಿದ್ದ ತಕ್ಷಣ ಹೋಗ ಅವ್ರನ್ನ ನೋಡ್ಕೊಂಡ.
ಹ್ಮ್
ಅದ್ ತಪ್ಪು ತಾನೇ ಅಣ್ಣ? ಹುಡುಗಿರ್ ಅಂದ್ಮೇಲೆ ಎಲ್ಲ ಹುಡುಗಿರಿ ಮರ್ಯಾದೆ ಕೊಡ್ಬೇಕು ತಾನೆ ಹೆಣ್ಮಕ್ಳಿಗೆ.
ಹ್ಮ್
ಅವ್ನ್ ಕೊಟ್ನಾ? ಕೊಟ್ಟಿಲ್ಲ,
ಓಕೆ, ಇನ್ನು ಮೋಕ್ಷಿತಾನೇ ಗೆಲ್ಲದು ಗೆಲ್ಸೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಚಾನ್ಸ್ ಇಲ್ಲ ಅಣ್ಣ. ಅವಳಿಗೆ ಆಚೆ ಫ್ಯಾನ್ ಪೇಜ್ ಐತೆ, ಅದನ್ನ ಆಡ್ತಾರೆ. ಇಲ್ಲಿವರೆಗೆ ಒಂದ್ ಆಟ ಆಡಿಲ್ಲ, ಏನಾಗಿಲ್ಲ, ಜಾರ ಫ್ರೆಂಡ್ಶಿಪ್ ಮಾಡ್ಕೊಂಡು ಸೆಂಟಿಮೆಂಟ್ ಇಂದ ಹೊಡ್ಕೊಂಡ್ ಮೇಲ್ ಬಂದವ್ರು ಅಷ್ಟೇ.
ಓಕೆ, ಸೆಂಟಿಮೆಂಟ್ ಆಗಿ ಬಂದಿದ್ದಾಳೆ.
ಹಾ ಕಣ್ಣೀರ್ ಹಾಕೊಂಡು ಒಬ್ಳೆ ಕುತ್ಕೊಳ್ಳೋದು, ಕಣ್ಣೀರ್ ಹಾಕೊಂಡು ಸೆಂಟಿಮೆಂಟ್ ತೋರ್ಸೋದು ಅಷ್ಟೇ.
ಹ್ಮ್ ಓಕೆ, ಈ ವಾರದಲ್ಲಿ ಅಂದ್ರೆ ಏನು ಡಬಲ್ ಎಲಿಮಿನೇಷನ್ ಆಗ್ತಕ್ಕಂಥದ್ದು, ಮಿಡ್ ಎಲಿಮಿನೇಷನ್ ಅಲ್ಲಿ ಡಬಲ್ ಎಲಿಮಿನೇಟ್ ಆಗ್ತಾರೆ ಅಂತಕ್ಕಂಥದ್ದು, ಅದ್ರಲ್ಲಿ ಯಾರು ಆಗ್ಬೇಕು ನಿಮ್ ಪ್ರಕಾರ?
ಹಾ ಹಾ ನನ್ ಪ್ರಕಾರ ಧನರಾಜು ಮತ್ತೆ ಮೋಕ್ಷಿತ ಅಣ್ಣ. ಮೋಕ್ಷಿತ ಆದ್ರೆ ಇದಾಗ ಹೋಗಿಲ್ಲ, ನನ್ ಪ್ರಕಾರ ಧನರಾಜ್ ಆಗ್ಬೇಕು.
ಧನ್ರಾಜ್. ಹಾ, ಧನ್ರಾಜ್ ಚೆನ್ನಾಗ್ ಆಡ್ತಾ ಇದ್ನಲ್ಲ ಪಾಪ ಧನ್ರಾಜ್.
ಎಲ್ಲ ಆಡ್ತಾನ ಈ ಎರಡು ವಾರದಿಂದ ಆಡ್ತಾ ಇರೋದು ಅವನು. ಆ ಫಸ್ಟ್ ಇಂದ ಕೂಡ ಮನಿತನ್ ಜೊತೆ ಸೇರ್ದಿವರಪ್ಪ ಇವರು, ಹನುಮಂತನ ಜೊತೆ ಸೇರ್ಕೊಂಡು ಮುಂದೆ ಕುತ್ಕೊಂಡು ಡೋರ್ ಹತ್ರ ಕುತ್ಕೊಂಡು ಮಾತಾಡ್ಕೊಂಡು ಮುಂದೆ ಬಂದವನು.
ಹಾ
ಏನ್ ಆಟ ಆಡೋನು ಅವನು?
ಹಾ ಅಲ್ಲ, ಹಾ ಈಗ ಹನುಮಂತು ಹನುಮಂತುಗೆ ಶರಣ್ ಅವ್ರ ಮೊನ್ನೆ ಬಂದ್ಬಿಟ್ಟು ಫಿನಾಲೆ ಟಿಕೆಟ್ ನ ಕೊಡ್ತಾರೆ ಒಂದು.
ಆಟ ಆಡೇ ಆಡಿಲ್ಲ. ಹ್ಮ್ ಹ್ಮ್
ಎರಡನೇ ವಿಚಾರ ಅಂತ ಬಂದಾಗ Hanumanta ಪೆದ್ದ ಮುಗ್ದ ಏನೋ ಪೆದ್ದ ದಡ್ಡ ಆ ಅಮಾಯಕ ಅಥವಾ ಕುರಿಗಾಯಿ ಅಂದ್ಕೊಂಡಿದ್ದವ್ರು ಅದೇ ಬಿಗ್ ಬಾಸ್ ಮನೇಲಿ ಇವತ್ತು ಹನುಮಂತನ್ ಕಂಡ್ರೆ ನನ್ಗೊಬ್ಬ ಬಿಗ್ ಕಾಂಪಿಟೇಟರ್ ಇವನು, ಇವನ್ ಫಸ್ಟ್ ಹೊರಗಡೆ ಹೋಗ್ಬೇಕು ಅಂತ ಕಾಂಪಿಟೇಟರ್ ಲೆವೆಲ್ ಥಿಂಕ್ ಮಾಡ್ತಾ ಇದಾರೆ.
ಎಲ್ಲ ಅನ್ಕೊಂಡವ್ರು ಅಷ್ಟೇ ಅಣ್ಣ. ಯಾಕಂದ್ರೆ ಒಂದ್ ತಲೆ ಚೆನ್ನಾಗಿ ಯೂಸ್ ಮಾಡ್ದ ಎಲ್ಲ ದಡ್ಡ ಅನ್ಕೊಂಡಿದ್ರು, ಅದನ್ನೇ ಒಂದ್ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡಿ ಟಿಕೆಟ್ ತಗೊಂಡ ಅಣ್ಣ.
ಹ್ಮ್ ಹ್ಮ್ ಮತ್ತೆ ಕಿಚ್ಚ ಸುದೀಪ್ ಅವರು ಹನುಮಂತಗೆ ಒಂದ್ ಮಾತು ಹೇಳ್ತಾರೆ, ಹನುಮಂತು ಏನೋ ಆಟ ಸ್ಟಾರ್ಟ್ ಮಾಡಿದಿರ ಆಟ ಸ್ಟಾರ್ಟ್ ಮಾಡಿದಾರೆ ಅಂತಾರೆ, ಏನ್ ಕತೆನಪ್ಪಾ ಎಲ್ರು ಹೇಳ್ತಾ ಇದಾರೆ ಅಂದಾಗ ಹನುಮಂತು ಒಂದ್ ಮಾತು ಹೇಳ್ತಾನೆ, ಸರ್ ನನ್ನ ಆಟ ಬಾಳ್ ಬಾಳ್ ಹಿಂದೆನೆ ಛಲ ಮಾಡಿದ್ರಿ ಸರ, ಆದ್ರೆ ಈಗ ಎಲ್ರು ಈಗ ಗೊತ್ತಾಗತ್ತಿ ಅಷ್ಟೇನೆ ಅಂತ ಏನ್ ಅನ್ಸುತ್ತೆ?
ಅದ್ರಿಂದ ಎಲ್ಲ ಹಂಗ ಅನ್ಕೊಂಡವ್ರೆ. ನನ್ನ ಆಟ ಚಲೋ ಸಾ ಚಲೋ ಮಾಡಿ ಬೇಜಾನ್ ದಿನ ಆಯ್ತು, ಯಾರಿಗೂ ಗೊತ್ತಾಗಿಲ್ಲ ಅಂತ, ಯಾರಿಗೂ ಗೊತ್ತಾಗಿಲ್ಲ ಅಂತ. ಹಾ, ಅದೊಂದ್ ಮಾಡಿದ್ದ ಅದ್ರ ಬಟ್ ಯಾರಿಗೂ ಗೊತ್ತಾಗಿರ್ಲಿಲ್ಲ ಅಷ್ಟೇ, ಆಚೆಯಿಂದ ನೋಡೋರಿಗೆ ಗೊತ್ತಾಗಿತ್ತು.
ಹ್ಮ್ ಹ್ಮ್ ಈಗ ಹ್ಮ್ ಈಗ ಕರ್ನಾಟಕದಲ್ಲಿ ನಾವು ತುಂಬಾ ಕಡೆ ಹೋದಾಗ ಹನುಮಂತುಗೆನೆ ಪರವಾಗಿನೇ ಮಾತಾಡುವಂತ ಜನಗಳು ತುಂಬಾ ಜನ, ಹನುಮಂತು ಗೆಲ್ಬೇಕು, ಬಡ ಹುಡುಗ ಗೆಲ್ಬೇಕು, ಬಡವ್ರ ಮಕ್ಳು ಗೆಲ್ಬೇಕು, ಹಂಗೆ ಹಿಂಗೆ ಅಂತ.
ಹಾ,
ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಒಂದ್ ಇದಿದೆ, ಅವನೇ ಗೆಲ್ಬೇಕು ಅನ್ನೋದ್ರ ಬಗ್ಗೆ ಎಷ್ಟು ನಂಬಿಕೆಗಳಿದಾವೆ? ನಂಬಿಕೆ?
ಗೆಲ್ಬೇಕಣ್ಣ, ಯಾಕಂದ್ರೆ ಬಡವ ಅದೆಲ್ಲ ಗೆಲ್ಬೇಕು ಓಕೆ, ಬಟ್ ಅದನ್ನ ಕ- ಅಲ್ಲಿಂದ ಕಂಪೇರ್ ಮಾಡ್ಕೊಂಡ್ರೆ ತ್ರಿವಿಕ್ರಮ್ ಬೇರೆಯವರೆಲ್ಲ ಚೆನ್ನಾಗ್ ಆಡ್ಕೊಂಡ್ ಬಂದಿದ್ರೆ ಅದರಿಂದ ತ್ರಿವಿಕ್ರಮ್ ಬರ್ಬೇಕಣ್ಣ.
ಹ್ಮ್ ಹ್ಮ್ ಓಕೆ ಹಾ ಎಸ್ ಸರ್, ನಿನ್ ಪ್ರಕಾರ ಯಾರು ಗೆಲ್ಬೇಕಪ್ಪ?
ರಜತ್ ಐವತ್ತು ಬಾರ ಬಾರ
ಬಾರೋ ಬಾರೋ, ಏಯ್ ಹೇಳು ನೋಡು, ಅವ್ನು ಎಷ್ಟು ಸಖತ್ತಾಗಿ ಮಾತಾಡ್ದ.
ನಿಂತ್ಕೋ.
ಹಾ ಹಾ ಯಾರ್ ಗೆಲ್ಬೇಕಪ್ಪ ನಿನ್ ಪ್ರಕಾರ?
ರಜತ್
ರಜತ್. ಯಾಕೆ ಗೆಲ್ಬೇಕು?
ಚೆನ್ನಾಗಿ ಆಟ ಆಡ್ತಾನೆ.
ಚೆನ್ನಾಗ್ ಆಟ ಆಡ್ತಾನೆ. ಓಕೆ, ರಜತ್ಗಿಂತ ಈಗ ಚೆನ್ನಾಗ್ ಆಟ ಆಡೋರು ತುಂಬಾ ಜನ ಇದ್ದಾರೆ ಅಂತ ಹೇಳ್ತಾರೆ.
ಹಾ, ನಾವ್ ಯಾರು ನೋಡಲ್ಲ ಅಷ್ಟೇ.
ಹ್ಮ್ ಈಗ ರಜತ್ ಐವತ್ ದಿನ ಆಯ್ತು ಬಂದಿರೋದು, ಐವತ್ ದಿನ ಆದ್ಮೇಲೆ ಬಂದಿದ್ದ.
ಅವ್ರ ಬಿಗ್ ಬಾಸ್ ಅವ್ರ ತಪ್ಪು.
ಹ್ಮ್ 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 ಓಕೆ, ಐವತ್ತಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಎಲ್ಲಾರು ಅವನ್ನ ಎಲಿಮಿನೇಟ್ ಮಾಡ್ತಾ ಇರೋ ಉದ್ದೇಶನೇ ಐವತ್ ದಿನ ಆದ್ಮೇಲೆ ಬಂದ ಅವನು.
ಐವತ್ತು ದಿವಸ ಆದ್ಮೇಲೆ ಕರ್ಸಿದ್ರು. ಅವ್ನು ಫಸ್ಟ್ ಇಂದ ಬರ್ತಿದ್ದ, ಫಸ್ಟ್ ಇಂದ ಬರ್ತಿದ್ದ, ಅವ್ನು ಕರ್ದಿವ್ರಿ.
ಹ್ಮ್ ಅದ ಅವ್ರ ತಪ್ಪು.
ಹಾ,
ಓಕೆ, ಇನ್ನು ಹನುಮಂತ ಬಗ್ಗೆ ಏನ್ ಅನ್ಸುತ್ತೆ ನಿನ್ಗೆ?
ನಾನ್ ನೋಡಲ್ಲ.
ಓಕೆ, ಏ ಬಾರ ನೀನು,
ಬಂದೇ ಬರ್ತದೆ ತಗೋ, ಅವ್ರಿಗೆ ಎದುರ್ಕೊಳ್ಳೋದು.
ಏಯ್ ಇಟ್ಕೊಳ್ಳ, ನೀನೇ ಸರಿ ಕಣ, ಬಾರ. ನಿನ್ ನಿನ್ಗೆ ಯಾರು ಇಷ್ಟ?
ಹನುಮಂತು ಹನುಮಂತು ಅವ್ರು ಅವ್ರು ಚೆನ್ನಾಗ್ ಆಡ್ತಾರೆ.
ಹಾ, ಹನುಮಂತ. ಯಾಕೆ ಇಷ್ಟ ಹನುಮಂತ? ಹಾ
ಇದು ಸ್ಟಾರ್ಟಿಂಗ್ ಇಂದ ಬರ್ದೇ ಇದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗು ಸ್ಟಾರ್ಟಿಂಗ್ ಇಂದ ಬಂದಿದ್ರೆ ಏನೋ ನಾರ್ಮಲ್ ಆಗಿ ತ್ರಿವಿಕ್ರಮ್ ಅವರೆಲ್ಲ ಆಡ್ದಂಗ ಆಡ್ತಾ ಇರ್ಬೋದು ಇತ್ತು.
ಹ್ಮ್
ಇವ್ರು ಇದು ಸ್ಟಾರ್ಟಿಂಗ್ ಇದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗೇ ಬಂದ್ಬಿಟ್ಟು ಚೆನ್ನಾಗ್ ಆಡ್ತಿದ್ದಾರೆ ಅದಕ್ಕೆ.
ಹ್ಮ್ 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 ಓಕೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ್ರು ಚೆನ್ನಾಗ್ ಆಡ್ತಾ ಇದ್ದಾನೆ, ಅದಕ್ಕೋಸ್ಕರ ಹನುಮಂತು ಇಷ್ಟ. ಈಗ ಹನುಮಂತನ ಎಲ್ರು ದಡ್ಡ ಪೆದ್ದ ಅಂತ ಇದ್ದವ್ರೆಲ್ರು ಇವತ್ತು ಫಿನಾಲೆ ಟಿಕೆಟ್ ಅವನ್ಗೆ ಫಸ್ಟ್ ಸಿಕ್ಕಿದೆ.
ಅಯ್ಯ ತಲೆ ಹಾಕಿರ್ತದೆ ನಿಂತ್ಕೊಳ್ರಲ್ಲಿ.
ಆ ಫಿನಲ್ ಅವರು ಅವ್ರು ಆಡಿದ ಆಟ ಚೆನ್ನಾಗಿರ್ಬೋದು, ಅದಕ್ಕೆ ಅವ್ರ ಫಿನಾಲೆ ಟಿಕೆಟಿಗೆ ಕರ್ನಾಟಕ ಜನರು ವೋಟ್ ಮಾಡಿ ಅವ್ರನ್ನ ಫಿನಾಲೆ ಟಿಕೆಟಿಗೆ ಕಳ್ಸಿರ್ಬೋದು.
ಹ್ಮ್
ಅದಕ್ಕೋಸ್ಕರ ಅವ್ರು ಆಡ ಚೆನ್ನಾಗ್ ಆಡ್ತಾರೆ. ಅವ್ರ ಆಟ ಒಂದ್ಸ ಬಿಗ್ ಬಾಸ್ ಹೇಳಿದ್ರು ಈ ತರ ಆಗುತ್ತೆ, ನೀವು ಆಟ ಇನ್ನು ಯಾವಾಗ ಶುರು ಈಗ ಶುರು ಮಾಡ್ಕೊಂಡಿದ್ದಾನೆ ಅಂತೆಲ್ಲ ಹೇಳ್ತಾರೆ ಅಂತ ಹೇಳಿದ್ರು.
ಹ್ಮ್
ಆದ್ರೆ ಅವ್ರ ಹನುಮಂತ ಅವ್ರ ಒಂದ್ ಮಾತು ಹೇಳಿದ್ರು, ನಾನು ಆಟ ಯಾವಾಗ ಶುರು ಮಾಡಿದೀನಿ ಅದು ಅದು ಯಾರಿಗೂ ಗೊತ್ತಾಗಿಲ್ಲ.
ಹ್ಮ್
ಅವ್ರ ಆಟ ಶುರು ಮಾಡಿದ್ದು ಕರ್ನಾಟಕ ಜನ ಗೊತ್ತಾಯ್ತು ಹೊರತು ಬಿಗ್ ಬಾಸ್ ಮನೆಯಲ್ಲಿ ಇರೋರ್ಗೆ ಯಾರಿಗೂ ಗೊತ್ತಾಗಿಲ್ಲ.
ಹ್ಮ್
ಅದಕ್ಕೆ ಫೈನ್ ಟಿಕ್ ಟಿಕೆಟ್ ಫೈನಲ್ ತಗೊಂಡವ್ರೆ ಇವರು.
ಹ್ಮ್
ಟಿಕೆಟ್ ಫೈನಲ್ ತಗೋಬೇಕಾದಾಗ ಬೀಗ ಬೀಗ ಅಂತ ತೆಗ್ದು ಓಪನ್ ಮಾಡ್ಬೇಕಲ್ಲ, ಅವಾಗ ತ್ರಿವಿಕ್ರಮ್ ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಆಗಿದ್ದದು. ಅವನೇನಾದ್ರು ಸುಸ್ ಇಲ್ಲ ತ್ರಿವಿಕ್ರಮ್ ಬರ್ಬೋದಾಗಿತ್ತು.
ಇಲ್ಲ ಅಂದ್ರೆ ತ್ರಿವಿಕ್ರಮಿಗೆ ಸಿಕ್ಕದು. ಹ್ಮ್ ಹ್ಮ್ ಓಕೆ, ಈ ವಾರ ಯಾರು ಹೋಗ್ಬೇಕು ಹೊರಗಡೆಗೆ?
ಈ
ಇಬ್ರು ಇಬ್ರು ಯಾರು ಇರ್ಬೇಕು?
ಈ ವಾರ ನನಗ ನನಗನ್ಸಿದ್ದು ಮೋಕ್ಷಿತ ಬಿಟ್ರೆ ಗೌತಮಿ ಅವರು.
ಮೋಕ್ಷ ಸೇಫ್ ಆಗಿದ್ದಾಳಲ್ಲ, ಫಿನಾಲೆ ಟಿಕೆಟ್ ತಗೊಂಡಲ್ಲ, Hanumanta ಸೇವ್ ಮಾಡ್ದಲ್ಲ,
ಮೋಕ್ಷಿತ ಫಿನಾಲೆ ಟಿಕೆಟ್ ಅಲ್ಲಿ ತಗೊಂಡ್ಲಲ್ಲ, ಹನುಮಂತನೇ ಕೊಟ್ನಲ್ಲ, ನಿಮ್ ಭಾಷೆನೆ ನಿಮ್ ಭಾಷೆ ಕೊಟ್ನಲ್ಲ.
ನನಗೆ ಅಂದ್ರು ಗೌತಮಿ ಹೋಗ್ಬೇಕು.
ಹಾ, ಗೌತಮಿ ಬಿಟ್ಟು ಒಬ್ರೇ, ಇಬ್ರು ಹೇಳ್ಬೇಕು.
ಯಾರು ಹೋಗ್ರೆ ಅದ್ ಅದ್ ಬಿಟ್ರೆ ಧನರಾಜು.
ಅದ್ ಬಿಟ್ರೆ ಬೇರೆ ಯಾರು?
ಧನರಾಜ್ ಹೋಗ್ಬೇಕು. ಓಕೆ, ಸೂಪರ್ ಕಣ. ನಿನ್ ಪ್ರಕಾರನ
ಬಿಗ್ ಬಾಸ್ ಹೇಳಲ್ಲ.
ಬಿಗ್ ಬಾಸ್ ನೋಡಲ್ಲ ನೀನ್ ನೋಡಲ್ಲ? ಏ ನೀವ್ರು ಬರೀ ಮಾತಾಡೋದು ನೋಡ್ತೇನೆ. ಬಾರ ಚಿನ್ನ, ಬಾರ ನೋಡ್ರೆ ಹೇಳ ಯಾರ್ಗ.
ನಾನ್ ಬಿಗ್ ಬಾಸ್ ನೋಡ್ತೀನಿ, Hanumanta ಗೆಲ್ಬೇಕಂತ ಇದೀನಿ ಅಣ್ಣ.
ಹಾ ಹಾ, ಯಾಕ್ ಗೆಲ್ಬೇಕು ಹನುಮಂತು?
ಅವ್ನ್ ಒಳ್ಳೆಯವನು ಅಣ್ಣ, ಕ್ಲೀನ್ ಆಗಿ ಆಟ ಆಡ್ತಾನೆ ಅಣ್ಣ, ಅದಕ್ಕೆ ಅವ್ನ್ ಗೆಲ್ಬೇಕಣ್ಣ.
ಹ್ಮ್ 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 ಹನುಮಂತು ಕ್ಲೀನ್ ಆಗಿ ಆಟ ಆಡ್ತಾನೆ.
ಹಾ
ಓಕೆ, ಅದಕ್ಕಿನ್ನ ಚೆನ್ನಾಗ್ ಆಟ ಆಡೋರು ತುಂಬಾ ಜನ ಇದಾರಲ್ಲ,
ಆ, ನಾನು ಅವನೊಬ್ಬ ಅಷ್ಟೇ ಅಣ್ಣ ಇಷ್ಟ, ಅದಕ್ಕೆ ಅವ್ನ್ ಗೆಲ್ತಿದೀನಿ.
Hanumanta ಒಬ್ನೇ ಇಷ್ಟ ಆಗೋದು.
ಹಾ
ಓಕೆ, ಏನಕ್ಕೋಸ್ಕರ ನಿಮ್ಗೆ ಇಷ್ಟ ಆಗ್ತಾನೆ ಹನುಮಂತು?
ಹಾ ಅವ್ನ್ ಒಳ್ಳೆಯವನು, ಊರಿಂದ ಬಂದವನೆ, ಆಟ ಚೆನ್ನಾಗ್ ಆಡ್ತವನೆ.
ಹಾ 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 ಹಳ್ಳಿಯಿಂದ ಬಂದವರು. ಹಾ ಹಾ
ಹಾ ಆಟ ಚೆನ್ನಾಗ್ ಆಡ್ತವನೆ, ಅದಕ್ಕೆ ನಾನು ಅವ್ನ್ ಇಷ್ಟ.
ಹ್ಮ್ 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 ಈಗ ಮೊನ್ನೆ ಭವ್ಯಗೌಡ ಹನುಮಂತಂಗ್ ಹೊಡೆದಿದ್ರು ಗೊತ್ತಾ?
ಆ, ಅದ್ ನೋಡ್ಲಿಲ್ಲ ನಾನು.
ಹ.
ನಮಗ್ ಬಂದ್ಬಿಟ್ಟು ಹನುಮಂತ್ ಗೆಲ್ಲಬೇಕು, ಚೆನ್ನಾಗ್ ಆಡ್ತಾರೆ ಆಟ, ಆ, ಅವರೇ ಗೆಲ್ಲಬೇಕು.
ಹ್ಮ್ ಯಾಕ್ ಗೆಲ್ಬೇಕು ಹನುಮಂತು ಅವರು?
ಅವ್ರು ಚೆನ್ನಾಗ್ ಆಟ ಆಡ್ತಾರೆ, ಚೆನ್ನಾಗವ್ರೆ.
ಹಾ, ಈಗ ಮೊನ್ನೆ ಭವ್ಯಗೌಡ ಹೊಡೆದಿದ್ರು ಹನುಮಂತನ್ ಗೊತ್ತಾ?
ಹಾ,
ಯಾಕೆ ಅದು ಏನ್ ಅನ್ಸುತ್ ನಿಮ್ಗೆ?
ಹೊಡಿಬೇಡ್ದಾಯ್ತಾರೆ, ತಪ್ಪಾಯ್ತು.
ಹಾ, ಭವ್ಯಗೌಡ ತಪ್ಪು.
ಹೊಡಿ. ಹಾ,
ಓಕೆ, ಈಗ ಹನುಮಂತಂಗ್ ಫಿನಾಲೆ ಟಿಕೆಟ್ ಸಿಕ್ಕಿದೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅವರೇ ಗೆಲ್ಬೇಕು,
ಅವರೇ ಗೆಲ್ಬೇಕು. ಹ್ಮ್, ಅವರೇ ಬರ್ತಾರೆ.
ಅವರೇ ಬರ್ತಾರೆ.
ಈಗ ಹನುಮಂತನ್ ಗೆಲ್ಲಕ್ ಬಿಡಲ್ಲ, ಅವನು ಆಮೇಲೆ ಬಂದಿದ್ದು, ನಾವ್ ಫಸ್ಟ್ ಇಂದ ನಾವಿದ್ದಿದ್ದು, ಅವ್ನ್ ಮೂವತ್ ದಿನ ಮೂವತ್ತೈದ್ ದಿನ ಆದ್ಮೇಲೆ ಬಂದಿದ್ದು ಅಂತ ಅಂತ ಇದಾರೆ.
ಬಿಟ್ಕೊಂಡ್ ಕೊಡಲ್ಲ, ಬಿಟ್ಕೊಂಡ್ ಕೊಡಲ್ಲ,
ಹ, ಕರ್ನಾಟಕ ಜನ ಬಿಟ್ಕೊಂಡ್ ಕೊಡಲ್ಲ, ಹನುಮಂತನು ಬಿಟ್ಕೊಂಡ್ ಕೊಡಲ್ಲ.
ಬಿಟ್ಕೊಂಡ್ ಕೊಡಲ್ಲ, ನಾನು ಅಂತಾನೆ ಬಿಟ್ಕೊಂಡ್.
ಹಾ, ಈ ವಾರ ಯಾರು ಹೋಗ್ಬೇಕು ಹೊರಗಡೆಗೆ? ಇಬ್ರು ಹೋಗ್ಬೇಕು ಅಂತ ಐತಲ್ಲ ಎಲಿಮಿನೇಷನ್ಸ್.
ರಜತ್, ಭವ್ಯಗೌಡ ಹಾ ಆಡ್ತಾರೆ.
ಹಾ, ಬ- ರಜತ್ ಭವ್ಯಗೌಡ. ರಜತ್ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತಾರಲ್ಲ ಎಲ್ರು,
ಆದ್ರೆ ಅವ್ನ್ ಮಾತ್ ನೋಡಿ ಇದು, ಅವ್ರ ಮಾತ್ ಕೆಟ್ಟು ಆಡಿದ್ರೆ ಅವ್ರು ಯಾರ್ ಯಾರ್ಗೆ ಇದಾಗುತ್ತೆ?
ಕೆಟ್ಟದಾಗ ಆಡ್ತಾರೆ ಮಾತು. ಹ್ಮ್
ಅದಕ್ಕೆ ಬ- ರಜತ್ ಹೋಗ್ಬೇಕು.
ಹ್ಮ್ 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 ಓಕೆ.
ಮತ್ತೆ ಭವ್ಯಗೌಡ, ಭವ್ಯಗೌಡ ಅವರು ನಮ್ಮ ನಮ್ಮ ಹನು ಹನುಮಂತನ ಹೊಡೆದಿದ್ರಲ್ಲ, ಅದಕ್ಕೆ ಭವ್ಯಗೌಡ ಅವರು.
ಹಾ, ಹ್ಮ್ ಭವ್ಯಗೌಡ ಹೋಗ್ಬೇಕು.
ಹಾ
ಈಗ ಮಂಜಣ್ಣ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತ ಅಂತಾರೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಾ ಹಾ ಆ- ಅದು ಕ- ತಪ್ಪೆ ಅದುವೇ.
ಹ್ಮ್
ಆದ್ರೂ ಅವ್ರು ಚೆನ್ನಾಗ್ ಆಡ್ತಾ ಇರ್ತಾರೆ. ಆಮೇಲೆ ಇದು ಗೌತಮಿ ಅವ್ರ ಜೊತೆನೂ ಚೆನ್ನಾಗೇ ಇರ್ತಾರೆ, ಎಲ್ಲಾರ್ ಜೊತೆನೂ ಚೆನ್ನಾಗೇ ಇರ್ತಾರೆ.
ಹ್ಮ್
ಆದ್ರೂ ಕೆಟ್ಟ ಮಾತಾಡೋದು ಅದ್ ತಪ್ಪು. ಆ ಆದ್ರೂ ನಮ್ಗೆ ಭವ್ಯಗೌಡ ರಜತ್ ಹೋಗ್ಬೇಕು ಈ ಸಲ.
ಹ್ಮ್
ಹಾ ಹಾ
ರಜತ್ ಭವ್ಯಗೌಡ ಹೋಗ್ಬೇಕು. ಓಕೆ, ಟಾಪ್ ಫೈವ್ ಕಂಟೆಸ್ಟೆಂಟ್ ಅಲ್ಲಿ ಯಾರು ಆಗ್ಬೇಕು ಅನ್ಸುತ್ತೆ ನಿನ್ಗೆ?
ನಮ್ಗೆ
ಹ್ಮ್
ಹಾ, ಇದು ಮೋಕ್ಷಿತ.
ಒಂದು, ಆಮೇಲೆ ಎರಡು,
ಹಾ, ಗೌತಮಿ, ಆಮೇಲೆ ಮಂಜಣ್ಣ ಅಷ್ಟೇ.
ಮೂರು. ಅಲ್ಲ ಕಣೋ, ಫಿನಾಲೆಗೆ ಯಾರ್ಯಾರು ಬರ್ಬೇಕು ಐದ್ ಜನದ ಐದ್ ಜನ ಅಂತಂದ್ರೆ ಅಂತ?
ಐದ್ ಜನನಾ? ಇದು ಹನುಮಂತ ಆಲೆ ಟಿಕೆಟ್ ತಗೊಂಡವ್ರೆ.
Hanumanta Hanumanta
ಆಮೇಲೆ ರಜತ್, ಮೋಕ್ಷಿತ, ಆಮೇಲೆ ಗೌತಮಿ, ನಾಲ್ಕು ಮಂಜಣ್ಣ, ಐದು.
ಎರಡು, ಮೂರು, ನಾಲ್ಕು, ಐದು.
ಇವ್ರು ಇಷ್ಟ್ ಜನನು ಬರ್ಲಿ, ಆದ್ರೂ ನಮ್ಮ ಇದು ಹನುಮಂತಣ್ಣ ಗೆದ್ದೇ ಗೆಲ್ತಾರೆ.
ಹ ಗೆಲ್ತಾನೆ,
ಕಪ್ ತಗೊಂಡ್ ಹೋಗೋದು ಅವ್ರೆ.
ಕಪ್ ತಗೊಂಡೋಗೋದು ಅವ್ರೆ.
ಹಾ,
ಓಕೆ, ಸೆಕೆಂಡ್ ಯಾರು ಬರ್ಬೋದು?
ಸೆಕೆಂಡು ಮಂಜಣ್ಣ.
ಮಂಜಣ್ಣ.
ಹಾ
ಮಂಜಣ್ಣ ತುಂಬಾ ಕೆಟ್ಟದಾಗ್ ಮಾತಾಡ್ತಾರೆ, ಹೆಣ್ಮಕ್ಳಿಗೆ ಬೈತಾರೆ, ಹೆಣ್ಮಕ್ಳಿಗೆಲ್ಲ ಹೊಡೆದಿದ್ದಾರೆ ಅನ್ನೋದು ಇದಿದೆಯಲ್ಲ, ಹಾ ಏನು
ಹಾ, ಆರು ಅವ್ರ ಆಡ ಆಡೋದ್ಮೇಲೆ ಬ- ಇದು ಆಗುತ್ತಲ್ಲ,
ಆತರ ತಗೊಳಕ್ ಹೋದ್ರೆ ರಜತ್ ಸಖತ್ತಾಗಿ ಮಾತಾಡ್ತಾರಲ್ಲ.
ಅವರು ಮಾತಾಡ್ತಾರೆ ಅದು.
ಹ್ಮ್ ಹ್ಮ್
ಹಾ, ಆದ್ರೆ ಇವರು ಇದು ಇದು ಫೈನಲ್ ಇದು ಟಿಕೆಟ್ ತಗೊಂಡಿರ್ತಾರಲ್ಲ, ಅವಾಗ ಅವ್ರು ಸೆಕೆಂಡ್ ಬರ್ಬೇಕು ಅಂತ ನಮ್ಗೆ.
ಹ್ಮ್ ಫಸ್ಟು Hanumanta ಬರ್ಬೇಕು, ಸೆಕೆಂಡು ಮಂಜಣ್ಣ ಬರ್ಬೇಕು.
ಹಾ, ಮಂಜಣ್ಣ.
ಇನ್ನಿದ್ದವ್ರು ಇವನ್ ರಜತ್ ಫಸ್ಟ್ ಹೋಗ್ಬೇಕು.
ಹಾ
ನಿನ್ಗಪ್ಪ?
ನಮಗೂ ಅಷ್ಟೇ.
ಹಾ ಹ್ಮ್
ಇವಾಗ ಗೌತಮಿ ಈ ಹನುಮ ಯಾರ ಮಂಜಣ್ಣನ ಜೊತೆ ಇರ್ತಾರೆ, ಆಮೇಲೆ ಲಾಸ್ಟಿಗೆ ಅವ್ರನ್ನೇ ಅನ್ಕೋತಾರೆ.
ಹಾ, ಇದ್ ಮಾಡ್ತಾರೆ
ಹ್ಮ್ ಹ್ಮ್
ಅದಕ್ಕೆ
ಓಕೆ,
ಅದಕ್ಕೆ.
ನಮ್ಗೆ ಹನುಮಂತನೇ ಬೇಕು.
ಹನುಮಂತನೇ ಬೇಕು. ನಿನ್ ಪ್ರಕಾರ ಯಾರು ಟಾಪ್ ಫೈವ್ ಕಂಟೆಸ್ಟೆಂಟ್ ಬರ್ಬೇಕು?
Hanumanta
ಹಾ,
ಹನುಮಂತ,
ಮತ್ತೆ ಹನ್- Hanumanta ಮತ್ತೆ
ಮಂಜಣ್ಣ,
ಗೌತಮಿ, ಮಂಜಣ್ಣ ಮತ್ತೆ ಮೋಕ್ಷಿತ
ಎರಡು, ಮೂರು, ನಾಲ್ಕು.
ಇನ್ನೊಬ್ರು
ಮತ್ತೆ ಧನರಾಜ್.
ಧನ್ರಾಜು. ಧನ್ರಾಜು ಹೋಗ್ತಾನೆ ಅಂತ ಅಂತಾರಲ್ಲ, ಈ ವಾರ ಧನ್ರಾಜನ ಕಳಿಸ್ತಾರೆ ಮನೆಗೆ ಅಂತಾರಲ್ಲ.
ಇಲ್ಲ, ಹೋದ್ರೆ ಇರ್ತಾರೆ.
ಓಕೆ, thanks.
ಅವ್ರು ಹೋಗಲ್ಲ, ದೋಸ್ತ ಬಿಟ್ಕೊಡಲ್ವಲ್ಲ,
ದೋಸ್ತ ಅಲ್ಲ, ದೋಸ್ತನ್ ಕೈಲಿ ಏನು ಇರಲ್ವಲ್ಲ, ದೋಸ್ತ ಉಳ್ಕೊಳ್ಳೋದು ಓಕೆ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಫಿನಾಲೆ ಟಿಕೆಟ್ ಸಿಕ್ಕಿದೆ.
ದೋಸ್ತ ಇದ್ ಮಾಡ್ತಾನೆ.
ಹೇಳಕ್ ಹೇಳಕ್ಕಾಗಲ್ಲ, ಯಾರ್ ಬೇಕಾದ್ರೂ ಹೋಯ್ತಾರೆ.
ಆ ಹೇಳಕ್ಕಾಗಲ್ಲ, ಯಾರು ಗೆಲ್ಬೋದು, ಮಾ ಇದ್ ಗೆಲ್ಬೋದಲ್ಲ ಈ ಸಲ ಹೋಗಕ್ಕೆ ಆಗಲ್ವ.
ಹ್ಮ್.
ನಮ್ಮ ಇರು ಧನರಾಜ್ ಇದು ಫ್ಯಾನ್ಸ್ ಬಿಡ್ಬೇಕಲ್ಲ, ಅವ್ರು ಬಿಡ್ಬೇಕಲ್ಲ, ಅವಾಗ ತಾನೇ ಅವ್ರು ಹೋಗೋದು.
ಅಲ್ಲ, ಈಗ ಇರೋರಲ್ಲಿ ಎಲ್ರು ಫ್ಯಾನ್ಸ್ಗಳು ಇದಾರಲ್ಲ, ಎಲ್ರು ಫ್ಯಾನ್ಸ್ ಬಿಡಲ್ವಲ್ಲ ಮತ್ತೆ?
ಹಾ, ಓ ಎಲ್ರು ಬಿಡಲ್ಲ, ಹಾಗೆ ಅಲ್ಲಿ ಇದು ಓಟ್ ಮೇಲೆ ತಾನೆ ಡಿಪೆಂಡ್ ಆಗೋದು.
ಅವ್ರ ಆಟ ಆಡ ಅವ್ರ ಆಡೋ ಆಟದಲ್ಲಿ ಇರ್ತದ ಅದು. ಯಾರ್ ಗೆಲ್ತಾರೆ ಯಾರು ಸೋಲ್ತಾರೆ ಹೇಳಕ್ಕಾಗಲ್ಲ.